ಒಂದು ಚೂರು ಕೂಡ ರೈಸ್ ಉಪಯೋಗ ಮಾಡದೆ ರುಚಿಯಾಗಿರುವಂಥ ಹಲಸಿನ ಹಣ್ಣಿನ ಪಡ್ಡನ್ನು ಬರೀ 5 ನಿಮಿಷದಲ್ಲಿ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ತುಂಬಾ ಸುಲಭವಾಗಿ ಮಾಡ್ಬೋದಾದಂತಹ ಪಡ್ಡು ಅದರ ರೆಸಿಪಿನ ಹೇಳ್ಕೊಡ್ತಾ ಇದ್ದೇನೆ. ಇದಕ್ಕೆ ನಾವು ಅಕ್ಕಿ ನೆನೆ ಹಾಕಿ ಅದನ್ನ ರುಬ್ಬಿಟ್ಟು ಇಡಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಸಿಂಪಲಾಗಿ ಮಾಡ್ಬೋದು. ತಿನ್ನೋದಕ್ಕೆ ಪಲ್ಯ, ಸಾಗು, ಚಟ್ನಿ ಏನು ಬೇಕಾಗಿಲ್ಲ. ಹಾಗಾದರೆ ಏನಿದು ವಿಶೇಷ ಪಡ್ಡು ಗೊತ್ತಾಗಬೇಕಾದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಖಂಡಿತವಾಗ್ಲೂ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ, ಹಾಗೆಯೇ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.
ಈ ಹಲಸಿನ ಹಣ್ಣಿನ ಪಡ್ಡು ಮಾಡೋದಕ್ಕೆ ತುಂಬ ಸುಲಭ. ಬೇಕಾಗಿರೋದು ಒಂದು ಸ್ವಲ್ಪ ಹಲಸಿನ ಹಣ್ಣು. ಇದನ್ನ ನೀವು ಅದರ ಬೀಜನ ತೆಗೆದು ರೆಡಿ ಮಾಡಿಟ್ಕೊಳ್ಳಿ. ಹಾಗೆ ಇದಕ್ಕೆ ನಾವು ಬಳಸ್ತಾ ಇರೋದು ಗೋಧಿ ಹಿಟ್ಟು. ನಾನೊಂದು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಗೋಧಿ ಹಿಟ್ಟು, ಸ್ವಲ್ಪ ಕಾಯಿ ತುರಿ, ಆಮೇಲೆ ಸ್ವಲ್ಪ ಬೆಲ್ಲ ತಗೊಂಡಿದ್ದೇನೆ. ಮೊದಲಿಗೆ ಹಲಸಿನ ಹಣ್ಣನ್ನು ಅಂದರೆ ನಾವು ಅದರ ಬೀಜ ಬಿಡಿಸಿದ್ದೀವಲ್ವ, ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಅರ್ಧ ಬೌಲಷ್ಟು ಕಾಯಿ ತುರಿ ಸಾಕು, ಅರ್ಧ ಬೌಲಷ್ಟು ಬೆಲ್ಲ. ಬೆಲ್ಲ ನಿಮಗೆ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೋಬೋದು. ಇಷ್ಟನ್ನು ಹಾಕಿಬಿಟ್ಟು ರುಬ್ಬಿಟ್ಟು ಈ ಥರ ಪೇಸ್ಟ್ ರೆಡಿ ಮಾಡಿಕೊಂಡು ಇಡಬೇಕು. ಇದಾದ ನಂತರ ಇವಾಗ ನಾವು ಪಡ್ಡಿಗೆ ಮಿಕ್ಸನ್ನು ಅಂದರೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ತುಂಬ ಸುಲಭ. ಒಂದು ಪಾತ್ರನ ತಗೊಳ್ಳಿ. ಪಾತ್ರನ ತಗೊಂಡು ಅದಕ್ಕೆ ಒಂದು ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೇನೆ. ಹಾಗೆಯೇ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಜಾಸ್ತಿ ಜನರಿಗೆ ಮಾಡೋದಿದ್ರೆ ಗೋಧಿ ಹಿಟ್ಟು ಮತ್ತು ಹಲಸಿನ ಹಣ್ಣು ಬೆಲ್ಲ ಜಾಸ್ತಿ ತಗೋಬೋದು. ಎಷ್ಟು ಜನರಿಗೆ ಬೇಕೋ ಅಷ್ಟು ಕ್ವಾಂಟಿಟಿಯನ್ನು ನೀವು ತಗೋಬೋದು. ಚೆನ್ನಾಗಿ ಉಪ್ಪು ಹಾಕಿ ಮಿಕ್ಸ್ ಮಾಡಿದ ನಂತರ ಇವಾಗ ನಾವು ರೆಡಿ ಮಾಡಿಟ್ಟಿರುವಂಥ ಹಲಸಿನ ಹಣ್ಣು, ಬೆಲ್ಲ ಮತ್ತು ಕಾಯಿ ಇದೆಯಲ್ವ, ಅದರ ಪೇಸ್ಟನ್ನು ಹಾಕ್ಕೊಂಡು ಮತ್ತೊಂದು ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕೈಯಿಂದ ಮಿಕ್ಸ್ ಮಾಡಿದರೆ ಇನ್ನೂ ಒಳ್ಳೇದು. ಯಾಕಂತಂದರೆ ಗೋಧಿ ಹಿಟ್ಟು ಇಲ್ಲದಿದ್ದರೆ ಉಂಡೆ ಉಂಡೆ ಆಗುತ್ತೆ. ಕೈಯಿಂದ ಮಿಕ್ಸ್ ಮಾಡಿದಾಗ ನೀಟಾಗಿ ಬರುತ್ತೆ. ಒಂದ್ಸರಿ ಕರೆಕ್ಟಾಗಿ ಮಿಕ್ಸ್ ಮಾಡಿ ಆದ ನಂತರ ನಾವು ಮತ್ತೆ ನೀರನ್ನು ಹಾಕಿ ಹದ ಮಾಡ್ಕೋಬೇಕಾಗುತ್ತೆ. ನೀರನ್ನು ಒಂದೇ ಸರಿ ನೀವು ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಹಿಟ್ಟು ಒಂದು ಸ್ವಲ್ಪ ದಪ್ಪ ಆಗಬೇಕು, ಯಾಕಂತಂದರೆ ನಾವು ಪಡ್ಡನ್ನು ಮಾಡ್ತಾ ಇರೋದು, ಆದ್ದರಿಂದ ತುಂಬ ತೆಳ್ಳಗಾಗಬಾರ್ದು. ನೀರು ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಈ ಥರ ಕಲಸ್ಕೊಳ್ಳಿ. ಈ ಹದಕ್ಕೆ ಹಿಟ್ಟು ರೆಡಿ ಆಗಬೇಕು. ದೋಸೆ ಹಿಟ್ಟಿನ ಹದಕ್ಕಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪಾಗಿರಬೇಕು. ಈ ಹದಕ್ಕೆ ಹಿಟ್ಟು ರೆಡಿ ಆದರೆ ಪಡ್ಡು ನೀಟಾಗಿ ಬರುತ್ತೆ. ತೆಳ್ಳಗಾದರೆ ಪರ್ಫೆಕ್ಟಾಗಿ ಬರಲ್ಲ. ತೆಳ್ಳಗಾಯಿತು ಅಂತಂದರೆ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಹದ ಮಾಡ್ಕೊಳ್ಳಿ. ಪಡ್ಡು ಕಾವಲಿಯನ್ನು ಕಾಯಿಸ್ಬಿಟ್ಟು ತುಪ್ಪ ಹಾಕ್ಕೊಂಡು ಕಾದ ನಂತರ ನಾವು ಹಿಟ್ಟನ್ನು ಹಾಕೋಬೋದು. ಇನ್ನೊಂದು ಏನು ಅಂತಂದರೆ ನಿಮ್ಗೊಂದು ಸ್ವಲ್ಪ ಉಬ್ಬಬೇಕು ಅಂತ ಅಂದರೆ ಒಂಚೂರು ಸೋಡಾ ಪುಡಿನ ಸೇರಿಸ್ಕೊಳ್ಳಿ. ನಾನು ಸೋಡಾ ಪುಡಿನ ಹಾಕ್ಕೊಂಡಿಲ್ಲ. ಒಂದು ಹಿಟ್ಟನ್ನು ಕಲಸ್ಬಿಟ್ಟು 10 ನಿಮಿಷ ಬಿಟ್ಟು ಹಾಕಿದ್ದೆ. ನಿಮ್ಗೆ ಇಮಿಡಿಯೇಟಾಗಿ ಒಂದು ಸ್ವಲ್ಪ ಉಬ್ಬಿ ಬರಬೇಕು ಅಂತಂದರೆ ಒಂಚೂರು ಸೋಡಾ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಬಿಟ್ಟು ಅನಂತರ ನೀವು ಪಡ್ಡನ್ನು ಹಾಕೋಬೋದು. ಇಷ್ಟೇ ನೋಡಿ, ಅದು ಕಾದಾಗ ಮಗುಚಿ ಹಾಕಿ, ಅಂದರೆ ಒಂದು ಸೈಡ್ ಕಾಯುತ್ತಲ್ವ, ಸ್ವಲ್ಪ ಹೊತ್ತು ಮೀಡಿಯಮ್ ಉರಿ ಇಟ್ಟು ಬಿಟ್ಕೋಬೇಕು. ಅಂದರೆ ಜಾಸ್ತಿ ಉರಿ ಇಟ್ಟರೆ ತಳ ಕರಟಿ ಹೋಗುತ್ತೆ. ಮೀಡಿಯಮ್ ಉರಿ ಇಟ್ಕೊಂಡು ಅಥವಾ ಸ್ವಲ್ಪ ಕಮ್ಮಿ ಉರಿ ಇಟ್ಕೊಂಡು ನೀಟಾಗಿ ಕಾಯಿಸ್ಬೇಕು. ಒಂದು ಸೈಡ್ ಕಾದಾದ ನಂತರ ಮಗುಚಿ ಹಾಕಿ ಮತ್ತೊಂದು ಸೈಡ್ ಕಾಯಿಸ್ಕೊಳ್ಳಿ. ಪಡ್ಡು ಸೂಪರಾಗಿ ರೆಡಿಯಾಗುತ್ತೆ. ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ನಮ್ಗೆ ಇದನ್ನ ತಿನ್ನೋದಕ್ಕೆ ಚಟ್ನಿ, ಪಲ್ಯ, ಸಾಗು ಏನೂ ಬೇಕಾಗಲ್ಲ. ಅಕ್ಕಿ ನೆನೆ ಹಾಕಿ ಕಾಯಬೇಕು ಅನ್ನೋ ಅವಶ್ಯಕತೆ ಇಲ್ಲ. ದಿಢೀರಾಗಿ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು, ಅಡುಗೆ ಬರದವರು ಕೂಡ ಮಾಡ್ಬೋದು. ತುಂಬಾ ಸಿಂಪಲ್ ಆಗಿರುವಂಥ ಈ ಹಲಸಿನ ಪಡ್ಡನ್ನು ಒಂದ್ಸರಿ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.